ಯಾವ ಪೊಲೀಸ್ ಅಧಿಕಾರಿಗಳು ರಕ್ಷಕರಾಗಬೇಕಾಗಿತ್ತು, ಅದೇ ಅಧಿಕಾರಿಗಳು ಭಕ್ಷಕರಾಗ್ತಾ ಇದ್ದಾರೆ. ಕೆಲವೊಂದು ಕಡೆ ಬಹಳಷ್ಟು ಗೌಪ್ಯವಾಗಿರುವಂತಹ ಮಾಹಿತಿಗಳನ್ನು ಕೂಡ ಹಣ ಕೊಟ್ಟರೆ ಸಾಕು ಮಾರಾಟ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಕೇಳಿಬರ್ತಾ ಇದೆ. ಹಣ ಕೊಟ್ಟರೆ ಸಾಕು ಮೊಬೈಲ್ ನಂಬರ್ ಕೂಡ ಸಿಗತ್ತೆ. ಆ ಮೊಬೈಲ್ನ ಟವರ್ ಲೊಕೇಶನ್ ಏನಿದೆ, ಎಕ್ಸಾಕ್ಟ್ ಟವರ್ ಲೊಕೇಶನ್ ಏನಿದೆ ಅದನ್ನು ಕೂಡ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಬಹಳಷ್ಟು ಗೌಪ್ಯ ಮಾಹಿತಿಗಳನ್ನು ಸಿಕ್ಕ ಸಿಕ್ಕವರಿಗೆ ಕೊಡ್ತಾ ಇದ್ದಾರೆ. ಸಿಕ್ಕ ಸಿಕ್ಕವರಿಗೆ ಮೊಬೈಲ್ ನಂಬರ್ಗಳ CDR, tower ಲೊಕೇಶನ್ಗಳನ್ನು ಕೂಡ ಕೊಡ್ತಾ ಇದ್ದಾರೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. Koppala ಜಿಲ್ಲಾ ಪೊಲೀಸ್ ಇಲಾಖೆಯಲ್ಲಿ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಏನಾದರೂ ನಡೀತಾ ಇದೆಯಾ? ಯಾಕಂದ್ರೆ CDR ಏನು ಲೊಕೇಶನ್ ಇದೆ ಅದನ್ನು ಪತ್ತೆ ಮಾಡೋದೇನಿದೆಯಲ್ಲ, ಅದು ಬಹಳಷ್ಟು ಗಂಭೀರವಾಗಿರುವಂತಹ ಒಂದು ವಿಚಾರ. ಇದರಿಂದ ಪ್ರೈವಸಿಗೆ ಸಮಸ್ಯೆ ಬರುತ್ತೆ, ಅನೇಕರ ಜೀವಗಳಿಗೂ ಕೂಡ ಕುತ್ತು ಬರುವಂತಹ ಸಾಧ್ಯತೆ ಇದೆ. ಯಾರು ಕ್ರಿಮಿನಲ್ಗಳಿದ್ದಾರೆ ಅವರಿಗೆ ಬಹಳಷ್ಟು ಹೆಲ್ಪ್ ಆಗುತ್ತೆ ಅನ್ನುವಂತಹ ಒಂದು ವಿಚಾರ ಎಲ್ರಿಗೂ ಗೊತ್ತಿರುವಂಥದ್ದು. ಆದರೆ Koppala ದಲ್ಲಿ ಹೆಡ್ ಕಾನ್ಸ್ಟೇಬಲ್ನಿಂದ ಗೌಪ್ಯ ಮಾಹಿತಿಗಳನ್ನು ಸೋರಿಕೆ ಮಾಡಲಾಗ್ತಾ ಇದೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಮೊಬೈಲ್ ನಂಬರ್ಗಳ CDR, tower ಲೊಕೇಶನ್ಗಳನ್ನು ಗೌಪ್ಯ ಮಾಹಿತಿಗಳನ್ನು ಸೋರಿಕೆ ಮಾಡ್ತಾ ಇದ್ದಾರೆ. CEN ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಕೋಟೆಪ್ಪನಿಂದ ಈ ಒಂದು ಗೌಪ್ಯ ಮಾಹಿತಿಗಳು ಸೋರಿಕೆ ಆಗ್ತಾ ಇದೆ ಅನ್ನುವಂತಹ ಆರೋಪ ಕೇಳಿಬರ್ತಾ ಇದೆ. ಬರೋಬ್ಬರಿ ಸರಿಸುಮಾರು 145 ಮೊಬೈಲ್ಗಳ CDR, 9 tower dump ಮಾಹಿತಿಗಳನ್ನು ಇವರು ಸೋರಿಕೆ ಮಾಡಿದಾರಂತೆ. ಹೀಗಾಗಿ ಕೋಟೆಪ್ಪ ವಿರುದ್ಧ CEN ಠಾಣೆಯಲ್ಲಿ IAS Girish ಬಡಿಗೇರ್ರಿಂದ ಒಂದು ಕೇಸ್ ಕೂಡ ದಾಖಲಾಗಿದೆ. ಕಳೆದ 25 ದಿನಗಳಿಂದ ನಾಪತ್ತೆಯಾಗಿದ್ದಾರೆ ಹೆಡ್ ಕಾನ್ಸ್ಟೇಬಲ್ ಕೋಟೆಪ್ಪ. ಎಲ್ಲಿ ಹೋಗಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇಲ್ಲ. ನಾಪತ್ತೆಯಾದರೂ ಕೂಡ ಬಂಧಿಸದೆ ಗಪ್ ಚುಪ್ ಆಗಿದ್ದಾರೆ. Koppala ಪೊಲೀಸ್ ಅಧಿಕಾರಿಗಳು ಆತನನ್ನ ಈವರೆಗೂ ಅರೆಸ್ಟ್ ಮಾಡಿಲ್ಲ ಅನ್ನುವಂತಹ ಒಂದು ಮಾಹಿತಿ ತಿಳಿದು ಬರ್ತಾ ಇದೆ. ಈ ಗಂಭೀರ ಪ್ರಕರಣವನ್ನ ಮುಚ್ಚಾಕೋದಕ್ಕೆ ಅಂತ ಪೊಲೀಸ್ ಅಧಿಕಾರಿಗಳು ಯತ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ತಮ್ಮದೇ ಒಂದು ಇಲಾಖೆಯಲ್ಲಿ ಇಂತಹ ಆರೋಪ ಕೇಳಿ ಬರ್ತಾ ಇದೆ ಅಲ್ವೇ? ಅದು ಕೂಡ ಬಹಳಷ್ಟು ಸೂಕ್ಷ್ಮ ಮಾಹಿತಿಗಳು, ಯಾರು ಎಲ್ಲಿದ್ದಾರೆ, ಯಾರ ಜೊತೆ ಮಾತನಾಡ್ತಾ ಇದ್ದಾರೆ, ಏನು ಎತ್ತ, ಇಂತಹ ಬಹಳಷ್ಟು ಸೂಕ್ಷ್ಮವಾಗಿರೋ ಮಾಹಿತಿಗಳಿದೆಯಲ್ಲ, ಅದನ್ನು ದುಡ್ಡಿಗೆ ಸೇಲ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅದರಲ್ಲೂ ಪೊಲೀಸ್ ಅಧಿಕಾರಿನೇ ಈ ರೀತಿಯಾಗಿ ಮಾಡ್ತಾ ಇದ್ರು ಅಂದ್ರೆ ಬಹಳಷ್ಟು ಗಂಭೀರವಾದಂತಹ ಆರೋಪ. ಆದರೆ ಪೊಲೀಸ್ ಅಧಿಕಾರಿಗಳು ಇಂತಹ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳದೆ 21 ದಿನ ಆಯಿತು, ಈತ ನಾಪತ್ತೆಯಾಗಿದ್ದಾನೆ, ಎಲ್ಲಿದ್ದಾನೆ, ಏನು ಎತ್ತ ಯಾವುದೂ ಗೊತ್ತಿಲ್ಲ. ನೋಡಿ, ಯಾವ ಅಧಿಕಾರಿ ಬೇರೆಯವರ ಟವರ್ ಲೊಕೇಶನ್ನು, ಬೇರೆಯವರ CDR ಮಾಹಿತಿ ಇದನ್ನೆಲ್ಲ ಮಾರಾಟ ಮಾಡ್ತಾ ಇದ್ನಲ್ವೇ, ಅದೇ ಒಬ್ಬ ಅಧಿಕಾರಿಯ ಲೊಕೇಶನ್ ಎಲ್ಲಿದೆ ಅಂತ ಪೊಲೀಸರಿಗೆ ಗೊತ್ತಾಗ್ತಾ ಇಲ್ವಂತೆ. 21 ದಿನ ಆಯಿತು, ನಾಪತ್ತೆಯಾಗಿದ್ದಾನೆ. ನಾಪತ್ತೆಯಾಗಿರುವಂತಹ ವ್ಯಕ್ತಿ ಬೇರೆಯವರ ಲೊಕೇಶನ್ ಅನ್ನು ಮಾರಾಟ ಮಾಡ್ತಾ ಇದ್ರು. ಆದರೆ ಆತನ ಲೊಕೇಶನ್ ಎಲ್ಲಿ, ಏನು ಎತ್ತ, ಏನು ಮಾಡ್ತಾ ಇದ್ದಾನೆ, ಇದು ಯಾವುದು ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಗೊತ್ತಾಗ್ತಾ ಇಲ್ಲ ಅಂದ್ರೆ ಇದಕ್ಕಿಂತ ದೊಡ್ಡ ಹಾಸ್ಯಾಸ್ಪದ ಮತ್ತೊಂದಿರೋದಕ್ಕೆ ಸಾಧ್ಯನಾ? ಇದು ಪೊಲೀಸರ ಒಂದು ಎಬಿಲಿಟಿ ಇದೆಯಲ್ವಾ, ಅದರ ಮೇಲೂ ಕೂಡ ಒಂದು ಅನುಮಾನವನ್ನ ಹುಟ್ಟುಹಾಕತ್ತೆ.